ಅಲ್ಲಮ ಪ್ರಭುದೇವರ ಜಯಂತಿ, ಅಕ್ಕ ಮಹಾದೇವಿಯವರ ಜಯಂತಿ, ಶ್ರೀ ಬಸವೇಶ್ವರರ ಜಯಂತಿ, ಈ ಮೂರು ಶಿವಶರಣರ ಜಯಂತಿಯ ಅಂಗವಾಗಿ ನಮ್ಮ 6 ಯೂಟ್ಯೂಬ್ ಚಾನಲ್ಗಳಲ್ಲಿ ತಲಾ 6 6 6 18 ವಚನಗಳನ್ನು ವ್ಯಾಖ್ಯಾನ ಮಾಡಿ ಪ್ರಚುರಪಡಿಸುತ್ತಿದ್ದೇವೆ. ಅಲ್ಲಮ ಪ್ರಭುದೇವರ ವಚನ: ಬತ್ತೀಸ ಆಯುಧವನು ಅನಂತ ದಿನ ಸಾಧಿಸಿ ಹಿಡಿದರೂ ಕಾದುವುದು ಒಂದೇ ಕೈದು, ಒಂದೇ ದಿನ. ಹಾಗೆ ಸ್ಥಳ ಹಲವಾದರೂ ಅರಿವುದು ಒಂದೇ ಮನ, ಒಂದೇ ಲಿಂಗ. ಮನ ಆ ಲಿಂಗದ ನೆಲೆಯಲ್ಲಿ ನಿಂದು ಸ್ಥಳವಿಲ್ಲ ನಿಸ್ಥಲವಿಲ್ಲ, ನಿಜ ನೀನೇ ಗುಹೇಶ್ವರ. ಇಲ್ಲಿ ಅವರು ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ನಿಜದ ನಿಲವನ್ನು ಅರಿಯುವ ಪಥ ಈ ವಚನ. ಏನು ದೃಷ್ಟಾಂತ? ಬತ್ತೀಸ್ ಅಂದರೆ 32. ಬತ್ತೀಸ ಆಯುಧವನು ಅನಂತ ದಿನ ಸಾಧಿಸಿ ಹಿಡಿದರೂ ಕಾದುವುದು ಒಂದೇ ಕೈದು. ಒಬ್ಬ ವೀರ ಯೋಧ ಯುದ್ಧ ಮಾಡ್ತಕ್ಕಂಥ ಕಲಿತನವನ್ನು ಪಡ್ಕೊಂಡಂಥವನು ಅನೇಕ ಆಯುಧಗಳ ಮೂಲಕ ಅವನು ಆಯುಧಗಳನ್ನು ಹಿಡಿದು ಹೋರಾಡುವುದನ್ನು ಅಭ್ಯಾಸ ಮಾಡ್ತಾನೆ. 32 ಆಯುಧದಲ್ಲಿಯೂ ಅವನು ಪರಿಣತಿಯನ್ನು ಪಡ್ಕೊಳ್ತಾನೆ. ಯುದ್ಧ ಮಾಡಬೇಕಾದಾಗ ಒಂದೇ ಆಯುಧವನ್ನು ಹಿಡಿಬೇಕಾಗ್ತದೆ. ಬಿಲ್ಲು, ಗದೆ, ಖಡ್ಗ, ಈಟಿ, ಹೀಗೆ ಯಾವ್ಯಾವುದರಲ್ಲಿ ಪರಿಣತಿ ಆಗಿರ್ತದೆ ಆ ಒಂದೇ ಆಯುಧವನ್ನು ಹಿಡಿದು ಹೋರಾಟ ಮಾಡಬೇಕಾಗ್ತದೆ. 32 ಆಯುಧಗಳನ್ನು ಹಿಡಿದು ಹೋರಾಟ ಮಾಡೋಕ್ಕಾಗಲ್ಲ. ಯಾಕೆ? ನಮಗಿರೋದು ಎರಡೇ ಕೈ. ಇಲ್ಲ ಬಲಗೈಯಲ್ಲಿ ಹೋರಾಟ ಮಾಡಬೇಕು, ಇಲ್ಲ ಎಡಗೈಯಲ್ಲಿ ಹೋರಾಟ ಮಾಡಬೇಕು. ಒಂದು ನಮ್ಮನ್ನು ರಕ್ಷಣೆ ಮಾಡ್ಬೇಕು, ಹಿಡಿಬೇಕು ಗುರಾಣಿ, ಇನ್ನೊಂದು ಕೈ ತಿರುಗಬೇಕು. ಹಾಗೆ ಒಬ್ಬ ವೀರಯೋಧ 32 ಆಯುಧಗಳಲ್ಲಿ ಹೋರಾಡುವ ಪರಿಣತಿಯನ್ನು, ಸಾಧನೆಯನ್ನು, ಕಲಿತನವನ್ನು ಅವನು ಪಡೆದುಕೊಂಡಿದ್ದರೂ ಯುದ್ಧ ಮಾಡಬೇಕಾದ್ರೆ ಒಂದೇ ಆಯುಧವನ್ನು ಹಿಡಿದು ಹೋರಾಟ ಮಾಡ್ತಾನೆ. ಯಾಕೆ? ಒಂದೊಂದು ಆಯುಧ ಎದುರಾಳಿಯನ್ನು ಎದುರಿಸಲಿಕ್ಕೆ ಅಂತಂಥ ಎದುರಾಳಿಗೆ ಆಯಾ ಆಯುಧಗಳಿರಬೇಕಾಗ್ತದೆ.
ಆದ ಕಾರಣ ಅದೇ ರೀತಿಯಾಗಿ ಇಲ್ಲಿ ಅನುಭವ ಸಾಧನೆಯನ್ನು ಮಾಡಬೇಕಾದ್ರೆ ನೀನು ಕಾದುವುದು ಒಂದೇ ಕೈದು ಒಂದೇ ದಿನ. ಯುದ್ಧ ಮಾಡೋದೇನಿದೆಯಲ್ಲ, ಯುದ್ಧಕ್ಕೆ ಹೋದಾಗ ಒಂದು ದಿವಸ ಯುದ್ಧ ಮಾಡ್ತಾನೆ, ಒಂದೇ ಆಯುಧವನ್ನು ಹಿಡಿತಾನೆ. ಆ ಯುದ್ಧಕ್ಕೆ ಹೋದ ದಿವಸ ನೀನು ಗೆಲ್ಬೋದು ಅಥವಾ ವೀರಮರಣವನ್ನು ಪಡಿಬೋದು. ಅದು ನಿನ್ನ ಹೋರಾಟ, ನಿನ್ನ ಕಲಿತನ, ಎದುರಾಳಿಯ ಮೇಲೆ ಅದು ಅವಲಂಬಿತವಾಗಿರ್ತದೆ. ಹಾಗೆ ಸ್ಥಳ ಹಲವಾದರೂ ಅರಿವುದು ಒಂದೇ ಮನ. ಶಟಸ್ಥಲ, ನಮ್ಮ ಧರ್ಮದೊಳಗೆ ಶಟಸ್ಥಲ ಅಂತ ಇದೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಹೀಗೆ ಈ 6 ಸ್ಥಳಗಳು. ಈ 6 ಸ್ಥಳಗಳಲ್ಲಿ ಸಾಧನೆ ಮಾಡೋದು ಒಂದೇ ಮನಸ್ಸು. ಸ್ಥಳ ಆರಿರ್ಬೋದು, ಸಾಧನೆ ಮಾಡೋದು ಒಂದೇ ಮನಸ್ಸು. ಯುದ್ಧ ಮಾಡಬೇಕಾದ್ರೆ ಹಿಡಿಯೋದು ಒಂದೇ ಆಯುಧ. ಹಾಗೆ ಸಾಧನೆ ಮಾಡಬೇಕಾದ್ರೆ ಒಂದೇ ಮನಸ್ಸು ಈ 6 ಸ್ಥಳಗಳಲ್ಲಿ ಸಾಧನೆಯನ್ನು ಮಾಡ್ತದೆ. ಒಂದೇ ಲಿಂಗ ಮತ್ತು ಇಷ್ಟಲಿಂಗವನ್ನು ಇಟ್ಟುಕೊಂಡು ಅಲ್ಲೇ ತ್ರಾಟಕ ಯೋಗ ಅಥವಾ ಬಿಂದು ಯೋಗ, ಮತ್ತೊಂದು ಈಗ ಯಾವ ಯೋಗ ಸಾಧನೆ ಇದೆ ಆಯಾ ಯೋಗ ಸಾಧನೆಯೊಳಗೆ ನೀನು ಧ್ಯಾನವನ್ನು ಅಭ್ಯಾಸವನ್ನು ಮಾಡ್ತೀಯ. ಅಷ್ಟೇ ಅಲ್ಲ, ಅದೇ ರೀತಿಯಾಗಿ ಮನವು ಲಿಂಗದ ನೆಲೆಯಲ್ಲಿ ನಿಂದು ಸ್ಥಳ ನಿಸ್ಥಲ, ಸ್ಥಳವಿಲ್ಲ ನಿಸ್ಥಲವಿಲ್ಲ, ನಿಜ ನೀನೇ ಗುಹೇಶ್ವರ. ಈಗ ಖಡ್ಗವನ್ನು ಹಿಡಿದಾಗ ಇಲ್ಲ ಗೆಲ್ಬೋದು, ಇಲ್ಲ ಸೋಲ್ಬೋದು, ಇಲ್ಲ ಗೆಲ್ಬೋದು, ಇಲ್ಲ ಪ್ರಾಣ ಹೋಗ್ಬೋದು. ಹಾಗೆ ಸಾಧನೆ ಮಾಡಬೇಕಾದಾಗ ಒಂದೇ ಮನಸ್ಸು 6 ಸ್ಥಳಗಳಲ್ಲಿ ಸಾಧನೆ ಮಾಡ್ತದೆ. ಸಾಧನೆ ಮಾಡಿದಾಗ ನೀನು ಸ್ಥಳವನ್ನು ಹಿಡಿದು ಸ್ಥಳವನ್ನು ಮೀರ್ತೀಯ. ಭಕ್ತನಾದವನು ನಂತರ ಎಲ್ಲಿಗೆ ಹೋಗ್ತಾನೆ? ಮಹೇಶ, ನಂತರ ಪ್ರಸಾದಿ, ನಂತರ ಪ್ರಾಣಲಿಂಗ, ಮತ್ತೆ ಶರಣ, ಮತ್ತೆ ಐಕ್ಯ. ಹೀಗೆ ಸ್ಥಳವನ್ನು ಅವಲಂಬಿತವಾಗಿ ಹೋಗ್ತಾನೆ. ಸ್ಥಳ ಅಂದರೆ ಏನೂ ಇಲ್ಲ, ಸಾಧನೆಯ ಹಂತಗಳು, ಅದಕ್ಕೆ ಹೆಸರನ್ನು ಕೊಡಲಾಗಿದೆ. ಭಕ್ತಿ ಪ್ರಧಾನವಾಗಿದ್ದಾಗ ಭಕ್ತಿ, ನಿಷ್ಠೆ ಪ್ರಧಾನವಾದಾಗ ಮಹೇಶ, ಪ್ರಸಾದ ತನ್ನನ್ನೇ ತಾನು ಅರ್ಪಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದೊಳಗೆ ಪ್ರಸಾದಿ ಸ್ಥಳ, ಮತ್ತು ಆ ಪ್ರಸಾದಿ ಸ್ಥಳದೊಳಗೆ ಪರಮಾತ್ಮನೇ ಪ್ರಾಣವಾದಂಥ ಸಾಧನೆ ಅದು ಪ್ರಾಣಲಿಂಗಿ. ಪರಿಪೂರ್ಣ ಶರಣಾಗತಿಯನ್ನು ಮಾಡ್ತಕ್ಕಂಥದ್ದೇ ಶರಣ. ನಂತರ ನಾನು ಅನ್ನತಕ್ಕಂಥದ್ದನ್ನು ಕಳ್ಕೊಳ್ತಕ್ಕಂಥದ್ದೇ ಐಕ್ಯ. ನಾನು ನೀನೆಂಬುದು ತಾನಿಲ್ಲ. ಇದನ್ನೇ ಅಲ್ಲಮ ಪ್ರಭುದೇವ್ರ ವಚನದಲ್ಲಿ ಹೇಳೋದು. ನಾನು ಬೇರೆ ಪರಮಾತ್ಮ ಬೇರೆ ಎನ್ನುವ ನೆಲೆ ಹೋಗ್ತದೆ. ನಾನೇ ಪರಮಾತ್ಮ ಎನ್ನುವ ನೆಲೆಗೆ ಸಾಧಕ ಮುಟ್ತಾನೆ. ಆಗ ಸ್ಥಳವಿಲ್ಲ, ನಿಸ್ಥಲವಿಲ್ಲ. ಹೀಗೆ ಅಲ್ಲಮ ಪ್ರಭುದೇವರು ಧ್ಯಾನದ ಹಂತವನ್ನು ಈ ವಚನದೊಳಗೆ ಪರಮ ಸುಂದರವಾಗಿ ತಿಳಿಸಿಕೊಟ್ಟಿದ್ದಾರೆ. ಅವರು ಹೇಗೆ ಅನುಭವ ಸಾಧನೆಯನ್ನು ಮಾಡಿದ್ದಾರೆ ಎನ್ನುವುದನ್ನು, ಅವರು ಮಹಾರಾಜರಾಗಿದ್ದಂಥ ಸಂದರ್ಭದೊಳಗೆ ಏನು ಹೋರಾಟ ಮಾಡ್ತಿದ್ರಲ್ಲ, ಯುದ್ಧ ಖಡ್ಗವನ್ನು ಹಿಡಿದು, ಬಿಲ್ಲು ಬಾಣವನ್ನು ಹಿಡಿದು, ಈಟಿಯನ್ನು ಹಿಡಿದು, ಗುರಾಣಿಯನ್ನು ಹಿಡಿದು, ಅವರು ಮಹಾರಾಜನ ಮಗ ಅನ್ನೋದಕ್ಕೆ ಈ ವಚನನೂ ಒಂದು ಉದಾಹರಣೆ. ಯಾಕೆ 32 ಆಯುಧವನ್ನು ಹಿಡಿದು ಹೋರಾಟ ಮಾಡಿದರೂ ಕಾದುವುದು ಒಂದೇ ಕೈದು, ಅದು ಯೋಧನಿಗಷ್ಟೇ ಗೊತ್ತು. ಆ ವೀರ ಯೋಧ ಅಲ್ಲಮ ಪ್ರಭುದೇವರು ಮಹಾರಾಜನ ಮಗ ಆಗಿದ್ದರು. ಆದದ್ದರಿಂದ ಆ ದೃಷ್ಟಾಂತವನ್ನು ಅವರು ಕೊಡ್ತಾರೆ. ಲೀಲಾಜಾಲವಾಗಿ ಅವರು ಅನೇಕ ವಚನಗಳಲ್ಲಿ ಇಂಥ ವೀರ ಯೋಧನ ದೃಷ್ಟಾಂತಗಳು ಅಲ್ಲಮ ಪ್ರಭುದೇವರ ವಚನಗಳಲ್ಲಿ ಮತ್ತೆ ಮತ್ತೆ ಬರ್ತದೆ. ಈ ವಚನದ ಆಧಾರದಿಂದಲೂ ಕೂಡ ಅಲ್ಲಮ ಪ್ರಭುದೇವರು ಮಹಾರಾಜರಾಗಿದ್ದರು, ಈಶ್ವರ ಪ್ರಭು ಮಹಾರಾಜನ ಮಗನಾಗಿ ಅವರು ಜನಿಸಿದರು. ನಂತರ ಅವರು ರಾಜ್ಯಭಾರ ಮಾಡಿ 22ನೇ ವಯಸ್ಸಕ್ಕೆ ವೈರಾಗ್ಯ ಬಂದು ಅವರು ಜೋಗ್ ಜಲಪಾತದಲ್ಲಿ ತಪಸ್ಸನ್ನು ನಡೆಸಿದರು ಅನ್ನತಕ್ಕಂಥದ್ದನ್ನು ಇಂಥ ವಚನಗಳು ಕೂಡ ನಮಗೆ ಸ್ಪಷ್ಟನೆ ಮಾಡ್ತದೆ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.